Hi hello welcome back to Amulya Ammu YouTube channel. ಈ ವಿಡಿಯೋದಲ್ಲಿ ನಾವು ಚಿಕನ್ ಸಾಂಬಾರನ್ನ ಹೇಗೆ ಮಾಡೋದು ಅಂತ ನೋಡೋಣ. ನಾನು ಈ ರೆಸಿಪಿನ ಭಾನುವಾರದ ಬಾಡೂಟ ಅಂತ ಪ್ರೋಗ್ರಾಮ್ ಬರುತ್ತೆ ನೋಡಿ, ಅದರಲ್ಲಿ ನೋಡ್ಬಿಟ್ಟು ಮಾಡ್ತಿರುವಂಥದ್ದು. ಹೇಗೆ ಬರುತ್ತೆ ಅಂತ ಗೊತ್ತಿಲ್ಲ, ಬಟ್ ಕಮೆಂಟ್ ಸೆಕ್ಷನಲ್ಲಿ ತುಂಬ ಚೆನ್ನಾಗಿದೆ ಅಂತ ಎಲ್ಲರೂ ರಿವ್ಯೂ ಕೊಟ್ಟಿದ್ರು. ಸೊ that ಅದರಿಂದ ಈ ವಿಡಿಯೋನ ಸೆಲೆಕ್ಟ್ ಮಾಡಿ ಮಾಡ್ತಾ ಇದ್ದೀನಿ. ಮೊದಲಿಗೆ ಒಂದು ಕಪ್ ತೆಂಗಿನಕಾಯಿ ತುರಿನ ಹಾಕೊಳ್ಳಿ. ತೆಂಗಿನಕಾಯಿ ತುರಿ ಹಾಕಿದ ನಂತರ ಇದಕ್ಕೊಂದು ಸ್ಪೂನು ಟ್ಯಾಮ್ರಿನ್ ಪೇಸ್ಟ್ನ ಆ್ಯಡ್ ಮಾಡಿ, ಅಂದರೆ ಹುಣಸೆಹಣ್ಣಿನ ರಸ ಬರುತ್ತೆ ನೋಡಿ, ಅದನ್ನು ಇದಕ್ಕೆ ಆ್ಯಡ್ ಮಾಡಿ. ಒಂದು ಸ್ಪೂನ್ ಟ್ಯಾಮ್ರಿನ್ ಪೇಸ್ಟ್ನ ಆ್ಯಡ್ ಮಾಡಿದ್ದೀನಿ. ಇದಾದ ನಂತರ ಇದಕ್ಕೆ ಒಂದು ಸ್ಪೂನ್ ಜಿಂಜರ್ ಗಾರ್ಲಿಕ್ ಪೇಸ್ಟ್ನ ಆ್ಯಡ್ ಮಾಡಿ. ನೋಡಿ, ಇಲ್ಲಿ ಒಂದು ಸ್ಪೂನ್ ಜಿಂಜರ್ ಗಾರ್ಲಿಕ್ ಪೇಸ್ಟ್ನ ಆ್ಯಡ್ ಮಾಡ್ತಿದ್ದೀನಿ ನಾನು. ಇದಾಗಿದ ನಂತರ ಇದಕ್ಕೆ ಬೇಕಾಗಿರುವಂತಹ ಮಸಾಲ ಏನೇನಿದೆ ಅದನ್ನು ಹೇಳ್ಬಿಡ್ತೀನಿ ನೋಡಿ. ಮೊದಲಿಗೆ ಎರಡು ಸ್ಪೂನ್ ಧನಿಯಾ ಪೌಡರು, ಸ್ವಲ್ಪ ಸ್ವಲ್ಪ ಕಾಲು ಸ್ಪೂನ್ ಅರಿಶಿನ ಪುಡಿ, ಅದ್ರ ಜೊತೆಗೆ ಒಂದು ಸ್ಪೂನ್ ಪೆಪ್ಪರ್ ಪೌಡರು, ಅದ್ರ ಜೊತೆಗೆ ಒಂದು ಸ್ಪೂನ್ ಅಚ್ಕಾರದ ಪುಡಿ, ಒಂದು ಸ್ಪೂನ್ ಗರಂ ಮಸಾಲಾನ ಸೇರಿಸಿ ಎಲ್ಲನೂ ಒಟ್ಟಿಗೆ ನೀಟಾಗಿ ರುಬ್ಕೊಳ್ಳೋಣ. ಹಾಗೆ ಇದಕ್ಕೆ ಅರ್ಧ ಗ್ಲಾಸ್ ನೀರನ್ನ ಸೇರಿಸ್ಕೊಂಡು ರುಬ್ಬೋಕೆ ಹಾಕೊಳ್ಳಿ. ನೋಡಿ, ಇದನ್ನು ನೀಟಾಗಿ ರುಬ್ಕೊಂಡ ನಂತರ ಇದಕ್ಕೆ ಒಂದು ಟೊಮೊಟೊನ ಹಚ್ಚಿಟ್ಕೊಂಡಿರುವಂಥದ್ದನ್ನ ಸೇರಿಸ್ತಾ ಇದ್ದೀನಿ. ಹಾಗೆ ಇದ್ರ ಜೊತೆಗೆ ಚಿಕ್ಕದಾಗಿರುವಂತಹ ಒಂದು ಗಡ್ಡೆ ಈರುಳ್ಳಿನೂ ಕೂಡ ಸೇರಿಸ್ತಾ ಇದ್ದೀನಿ. ಅಲ್ಲಿ ಬಂದು ಹಾಫ್ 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 ಈರುಳ್ಳಿ ಹಾಫ್ ಟೊಮೊಟೊ ಆ್ಯಡ್ ಮಾಡಿದ್ರು. ಅದು ಹಾಫ್ ಕೆ ಜಿ ಮೆಜರ್ಮೆಂಟ್ಗೆ. ನಾನಿಲ್ಲಿ ಒನ್ ಕೆ ಜಿಗೆ ಆ್ಯಡ್ ಮಾಡ್ತಿರೋದ್ರಿಂದ ಒಂದು ಗಡ್ಡೆ ಟೊಮೊಟೊ ಒಂದು ಗಡ್ಡೆ ಈರುಳ್ಳಿನ ಸೇರಿಸ್ತಾ ಇದ್ದೀನಿ. ಇದನ್ನು ಕೂಡ ನೀಟಾಗಿ ರುಬ್ಕೊಳ್ಳೋಣ ನಾವು. ಮೊದಲಿಗೆ ನನ್ನ ಚಾನಲ್ ನೋಡ್ತಿರೋರಲ್ಲಿ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಬನ್ನಿ ಇವಾಗ ಚಿಕನ್ ಸಾಂಬಾರನ್ನ ಹೇಗೆ ಮಾಡೋದು ಅಂತ ನೋಡೋಣ. ಕುಕ್ಕರ್ ನೀಟಾಗಿ ಕಾದಿದೆ. ಇವಾಗ ಇದಕ್ಕೆ ಟೂ ಟೇಬಲ್ ಸ್ಪೂನ್ ಆಯಿಲ್ನ ಆ್ಯಡ್ ಮಾಡ್ಕೊಳ್ಳಿ. ಆಯಿಲ್ ಕಾದ ನಂತರ ಎರಡು ಪೀಸ್ ಚಕ್ಕೆ, ಎರಡು ಲವಂಗ, ಒಂದು ಏಲಕ್ಕಿನ ಸೇರಿಸ್ತಾ ಇದ್ದೀನಿ. ಎಲ್ಲ ಫ್ರೈ ಆಯಿತು. ಇವಾಗ ಇದಕ್ಕೆ ಒಂದು ಗಡ್ಡೆ ಈರುಳ್ಳಿನ ಸೇರಿಸ್ತಾ ಇದ್ದೀನಿ. ಈರುಳ್ಳಿ ಹಾಕಿದ ನಂತರ ಅದು ಫ್ರೈ ಆಗುವಾಗಲೇ ಅದ್ರ ಜೊತೆಗೆ ಎರಡು ಹಸಿ ಮೆಣಸಿನ್ಕಾಯಿನ ಕೂಡ ಸೇರಿಸ್ತಾ ಇದ್ದೀನಿ. ಈರುಳ್ಳಿ ಫ್ರೈ ಆಯಿತು. ಇವಾಗ ಇದಕ್ಕೆ ಒಂದು ಟೊಮೊಟೊನು ಕೂಡ ಸೇರಿಸ್ತಾ ಇದ್ದೀನಿ. ನೀಟಾಗಿ ತೊಳೆದಿಟ್ಕೊಂಡಿರುವಂತಹ ಚಿಕನ್ನ ಸೇರಿಸೋಣ. ನಾನಿಲ್ಲಿ ಚಿಕನ್ನ ಒನ್ ಕೆ ಜಿ ತೊಗೊಂಡಿದ್ದೀನಿ. ನೀಟಾಗಿ ಮಿಕ್ಸ್ ಕೊಡಿ. ಎರಡು ನಿಮಿಷ ನೀಟಾಗಿ ಹುರ್ಕೊಬಿಡಿ ಇದನ್ನ. ಚಿಕನ್ನು ಚಿಕನ್ ಕೂಡ ನೀಟಾಗಿ ಫ್ರೈ ಆಯಿತು. ಇವಾಗ ರುಬ್ಬಿಟ್ಕೊಂಡಿರುವಂತಹ ಮಸಾಲಾನ ಸೇರಿಸೋಣ ಇದಕ್ಕೆ. ಇದನ್ನು ಕೂಡ ನೀಟಾಗಿ ಮಿಕ್ಸ್ ಕೊಡಿ ಒಂದ್ಸಾರಿ. ಇವಾಗ ನೀಟಾಗಿ ಜಾರಲ್ಲಿರುವಂತಹ ಮಿಕ್ಕಿದ ಖಾರನೂ ಕೂಡ ನೀರು ಸೇರಿಸ್ಕೊಂಡು ನೀಟಾಗಿ ತೊಳ್ಕೊಂಡು ಇದಕ್ಕೆ ಆ್ಯಡ್ ಮಾಡ್ಕೊಳ್ಳಿ. ಇವಾಗ ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊಳ್ಳಿ.
ಕೊನೆಯದಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಈ ಟೈಮ್ನಲ್ಲಿ ಆ್ಯಡ್ ಮಾಡಿ. ಉಪ್ಪು ಸ್ವಲ್ಪ ಕರಗಲಿ. ಕರಗಿದ ನಂತರ ಒಂದ್ಸಾರಿ ರುಚಿ ನೋಡಿ ಕನ್ಫರ್ಮ್ ಮಾಡ್ಕೊಳ್ಳಿ, ಉಪ್ಪು ಖಾರ ಎಲ್ಲ ಸರಿ ಇದೆಯಾ ಅಂತ ಅಂದ್ಬಿಟ್ಟು. ಅದಾಗಿದ ನಂತರ ಕುಕ್ಕರ್ದು ಮುಚ್ಚಳವನ್ನು ಮುಚ್ಚಿ ಎರಡು ವಿಷಲ್ ಕೂಗ್ಸಿದ್ರೆ ರೆಡಿ ಆಯಿತು ಚಿಕನ್ ಸಾಂಬಾರು. ನೀವು ನಾಟಿ ಕೋಳಿ ಏನಾದರೂ ಮಾಡ್ತಿದ್ರೆ ನಾಲ್ಕು ವಿಷಲ್ ಕೂಗಿಸ್ಕೊಳ್ಳಿ, ಇಲ್ಲ ಅಂತ ಹೇಳಿದ್ರೆ ಎರಡು ವಿಷಲ್ ಕೂಗಿಸ್ಕೊಳ್ಳಿ. ಗೈಸ್ ನೋಡಿ, ವಿಷಲ್ ಕೂಡ ಹಾರಿದೆ. ಇವಾಗಷ್ಟೇ ಕುಕ್ಕರ್ದು ಲಿಡ್ ಕೂಡ ಓಪನ್ ಮಾಡಿದೆ. ನಮ್ಮ ಅತ್ತೆ ಹೇಳಿದ್ದು ಭಾನುವಾರದ ಬಾಡೂಟ ಪ್ರೋಗ್ರಾಮ್ದು ಚಿಕನ್ ಸಾಂಬಾರು ಮಾಡು ನೋಡೋಣ ಹೆಂಗೆ ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ಅವ್ರಿಗೆ ಕೊಟ್ಟು ಟೇಸ್ಟ್ ಮಾಡ್ಸೋಣ, ಹೆಂಗೆ ಬಂದಿದೆ ಅಂತ ಅವರೇ ಹೇಳ್ತಾರೆ. ಟೇಸ್ಟು ಚೆನ್ನಾಗೈತೆ, ಪೀಸು
ಹ್ಞೂ, ಚೆನ್ನಾಗೈತೆ. ಪೀಸ್ ನೋಡಿಲ್ಲ, ಊರ ಕಡೆ ಸಾಂಬಾರು ಥರ ಚೆನ್ನಾಗಿದೆ.
ಹೌದಾ?
ಹ್ಞೂ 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 ಪೀಸನ್ನು ಚೆನ್ನಾಗಿ ಬೆಂದಿದೆ.
ಅದೇ ನಾಟಿ ಸ್ಟೈಲು. ಹೌದಾ? ಅದು ನೋಡಿ ಫ್ರೈ ಗೈಸ್, ಇದನ್ನು ಭಾನುವಾರದ ಬಾಡೂಟ ಸ್ಪೆಷಲ್ದೇನೆ. ಯಾವುದೋ ಫ್ರೈ ಅಂತ ಹೇಳಿದ್ರು, ನೇಮ್ ಒಂಥರ ಡಿಫ್ರೆಂಟ್ ಆಗಿತ್ತು. ಬಟ್ ನನಗೇನೋ ಚಿ ನೋಡ್ತಿದ್ರೆ ಚಿಲ್ಲಿ ಚಿಕನ್ ಥರ ಫೀಲ್ ಆಗ್ತಿದೆ. ತಿಂದಮೇಲೆ ಹೆಂಗಿದೆ ಟೇಸ್ಟ್ ನೋಡೋಣ ಇರಿ. ಚಿಲ್ಲಿ ಚಿಕನ್ ಥರ ಆಯಿತಾ?
ಹ್ಞೂ, ಸ್ವಲ್ಪ ಹಂಗೆ ಐತೆ.
ಅದು ನನ್ನ ಹಸ್ಬೆಂಡ್ಗೆ ಫೇವ್ರೇಟು, ಬಟ್ ನಮ್ಮ ಅತ್ತೆ ಮಾವಂಗೆ ಅಷ್ಟು ಇಷ್ಟ ಆಗಲ್ಲ, ಏಕೆಂದರೆ ಮಸಾಲೆ ಇರಲ್ಲ ಜಾಸ್ತಿ ಅಂದ್ಬಿಟ್ಟು.
ಹ್ಞೂ.
ಬೇರೆ ಏನೋ ನೇಮ್ ಇತ್ತು, ಅದಕ್ಕೆ ಚೆನ್ನಾಗಿ ಕಾಣಿಸ್ತಿದೆಯಲ್ಲ ಅಂತ ಮಾಡಿದ್ರೆ ನೋಡಿದ್ರೆ ಅದು ಚಿಲ್ಲಿ ಚಿಕನ್ ಥರನೇ ಇದೆ ಟೇಸ್ಟ್.
ಚಿಕನ್ ಸಾಂಬಾರಂತೂ ತುಂಬ ಚೆನ್ನಾಗಿ ಬಂದಿದೆ, ಟ್ರೈ ಮಾಡಿ ತಿನ್ನಿ. ಬೇಕಿದ್ರೆ ಭಾನುವಾರದ ಬಾಡೂಟ ಅಂತ ವಿಡಿಯೋ ಇದೆಯಲ್ಲ ನೋಡಿ, ಅದನ್ನ ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರೇ ಆ ವಿಡಿಯೋ ಬರುತ್ತೆ. ತುಂಬಾ ಚೆನ್ನಾಗಿ ಬಂದಿದೆ. ನಾಟಿ ಸ್ಟೈಲ್ದು ಸಾಂಬಾರು ಬರುತ್ತಲ್ಲ, ಆ ಥರ ಬರುತ್ತೆ. ಒಂದ್ಸರಿ ಟ್ರೈ ಮಾಡಿ ತಿಂದು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ಥರದ ಕುಕಿಂಗ್ ವಿಡಿಯೋಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ರೆಸಿಪಿಯೊಂದಿಗೆ ಸಿಗ್ತೀನಿ. Thank you for watching. Bye.